ಹಾಸನದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಆಯೋಜಿಸಿದ್ದ ಶಾಲಾ ವಿದ್ಯಾರ್ಥಿಗಳ ಸನ್ಮಾನ ಮತ್ತು ವಿದೇಶದಲ್ಲಿ ಉನ್ನತ ವ್ಯಾಸಂಗಕ್ಕೆ ತೆರಳುವ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ಐಪಿಎಸ್ ಅಧಿಕಾರಿ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಮಾತನಾಡಿ, ಜೀವನದ ಯಶಸ್ಸಿನಲ್ಲಿ ತೊಂಬತ್ತು ಪರ್ಸೆಂಟ್ ಕಾರಣ ಪೋಷಕರೇ ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಹಾಸನದಲ್ಲಿ ಕೆಲಸ ಮಾಡಿ ಕನ್ನಡ ಕಲಿತ ಅನುಭವವನ್ನು ನೆನಪಿಸಿಕೊಂಡ ಅವರು, ಸವಾಲುಗಳನ್ನು ಸ್ವೀಕರಿಸಿ ಕೆಲಸದಲ್ಲಿ ಗಮನ ಕೊಟ್ಟರೆ ಯಶಸ್ಸು ಸಾಧ್ಯ ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ವಿಶ್ವ ಫೌಂಡೇಶನ್, ಆಸ್ಟ್ರೇಲಿಯನ್ ವೀಸಾ ಕನ್ಸಲ್ಟೆನ್ಸಿಯ ಮುಖ್ಯಸ್ಥರು ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಮಾಡ್ತಾರೆ ಅಂತ, give us money. Do you think those children will ever succeed in life? ಆಗಲ್ಲ. ಬಹುಶಃ ಅವರು ಅವ್ರ ಅವ್ರ ಬುದ್ಧಿ ಬಹುಶಃ ಬಹಳ ಸ್ಮಾರ್ಟ್ ಇರಬಹುದು. They might they might have the I Q of Albert Einstein, but they will never succeed in life. Success is also about the opportunity which your parents have given to you. So no matter what you do in life, no matter how much you succeed in life, ಹಾಗೆ ಯೋಚನೆ ಮಾಡ್ತಾರೆ, ಇದು ಎಲ್ಲ ನನ್ನ ಹಾರ್ಡ್ ವರ್ಕ್ ಇಂದ ನಾನು ಹೀಗೆ ಹಾಗೆ ಮಾಡಿದ್ದೀನಿ. ನೀವು ಹಾರ್ಡ್ ವರ್ಕ್ ಮಾಡಿರಬಹುದು, ನೀವು ಬಹಳ ಪ್ರಯತ್ನ ನೀವು ಓದಿರಬಹುದು, but that is just ten percent. Ninety percent ಅದು ನಿಮ್ಮ ಪೇರೆಂಟ್ಸ್ ಇಂದ ಬಂದಿದೆ. Whatever you succeed, it's always your parents. ಹಾಗಾಗಿ ಒಂದ್ ದಿವಸ if you succeed in life, always take care of your parents. ನಮ್ಮ ಇಂಡಿಯಾದಲ್ಲಿ ಈಗ ಅಷ್ಟು ಅಷ್ಟು ಸೀನಿಯರ್ ಸಿಟಿಸನ್ಸ್ ಈಗ they have been mistreated by their children. ಅದಕ್ಕೆ ಈಗ ಗವರ್ಮೆಂಟ್ ಕಡೆಯಿಂದ ಒಂದು ಆಕ್ಟ್ ಇಂಟ್ರೊಡ್ಯೂಸ್ ಆಗಿದೆ, Senior Citizens Act, to protect the senior citizens. ನಾನು ನೋಡಿದ್ದೀನಿ, ಎಷ್ಟು ಫ್ಯಾಮಿಲೀಸ್ ಅಲ್ಲಿ the children when they grow up, ಆಸ್ತಿ ಸಲುವಾಗಿ, ದುಡ್ಡು ಸಲುವಾಗಿ, they have thrown their parents out of the house. They have forgotten, ಮರ್ತ್ಕೊಂಡು ಬಿಟ್ಟಿದ್ದಾರೆ ಅವರು, ನನಗೆ ಅಷ್ಟು ದೊಡ್ಡ ಆಗಿದ್ದೀನಿ ನನ್ನ ಪೇರೆಂಟ್ಸ್ಗೋಸ್ಕರ ಅಂತ. They forgotten that. Please do not do that. ಈಗ ನೀವೆಲ್ಲ ಆಸ್ಟ್ರೇಲಿಯಾಗೆ ಹೋಗ್ತೀರಿ, ಇದು ಕೂಡ do not think ನಾನು ಬಹಳ ಸ್ಟಡಿ ಮಾಡಿದ್ದೀನಿ, ನಾನು ಅಷ್ಟು ಮಾರ್ಕ್ಸ್ ಸ್ಕೋರ್ ಮಾಡಿದ್ದೀನಿ, ನಾನು ಅಷ್ಟು ಮಾಡಿದೆ ಅಂತ, ಅದಕ್ಕೆ ನಾನು ಆ ಥರ ಹೋಗ್ತೀನಿ. ಆ ಥರ ಏನೂ ಇಲ್ಲ. If you are born if you are born the son or daughter of beggar, will be a beggar. It is all because of your parents. Always remember that. Study hard.